ಸುಮ್ಮನೆ ಎಲ್ಲೋ ಕುಂತ್ಕೊಂಡು ಎಲ್ಲೋ ಮಾತಾಡೋದಲ್ಲ. ನಾನು ಈ ಜಾಗದಲ್ಲಿ ಈಗ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ಗುರುಗಳು ನಿಂತವ್ರೆ, ನನ್ನ ಮೈ ಕೂದಲು ನಿಂತೈತೆ. ಏನಂದ್ರೆ ಅದು ಅವ್ರ ಹತ್ರ ಇರೋ ಪಾಸಿಟಿವ್. ಬೆಳಿಗ್ಗೆ ಸುಮಾರು ಹೊತ್ತು ನಾವು ಆಫೀಸ್ ಇಲ್ಲಿ ಒಳಗಡೆ ಬಂದು ಎಲ್ಲರೂ ಕುಂತಿರ್ಬೇಕಾದ್ರೆ ಏನೋ ಅನ್ಸ್ತಾ ಇರಲ್ಲ, ಇಲ್ಲಿ ಏನಕ್ಕಪ್ಪ ಇಲ್ಲಿ ಬಂದು ಕುಂತಿದೀವಿ ಅನ್ಸ್ತಿತ್ತು. ಆಚೆಗಡೆ ಹೋದೆ, ಗುರುಗಳು ಬಂದಿದ್ದು ಅವ್ರೊಂದು ಪಾದ ಇಡ್ತಿದ್ದಾಗೆ ನನ್ನ ಕೂದಲು ಎದ್ದು ನಿಂತ್ಕೊಂತು. ನನ್ಗೇನ್ ಹಂಗೆ ಆಗ್ತೈತೆ ಅಂದ್ರೆ ನನ್ಗೆ ಇವತ್ತು ಯೋಚನೆ ಮಾಡ್ತಾ ಇದ್ದೀನಿ. ಅಂದ್ರೆ ಇವ್ರ ಒಂದು ವಿಡಿಯೋ ಬರಲಿ, ನಾನು ಮಲಗದೆ 12 ಗಂಟೆ ಮಿನಿಮಮ್. ಅವ್ರ ವಿಡಿಯೋದಲ್ಲಿ ಪ್ರತಿಯೊಂದು ಕೂಡ ಅವ್ರು ಏನೇನು ಅಫರ್ಮೇಷನು ಏನು ಮಾಡಬೇಕು ಅಂತ ಹೇಳಿದ್ದಾರೆ, ಪ್ರತಿಯೊಂದು ಬರಿತಾನೆ ಇರ್ತೀನಿ. ಇವತ್ತು ನಾನು ಎಷ್ಟು ಹತ್ತಿ ಮಾತಾಡಿದ್ದೀನಿ ಅಂದರೆ ಕೃಷ್ಣ ಸರ್ ಗೊತ್ತು. ಅವತ್ತು ಕೃಷ್ಣ ಸರ್ ನನ್ನ ಏನಾರ ಅವ್ರಿಗೆ ಫಾಲೋಅಪ್ ನನಗೆ ಮಾಡಲಿಲ್ಲ ಅಂದಿದ್ರೆ ನಾನು ಹೆಂಗೋ ಇದ್ಬಿಡ್ತಾ ಇದ್ನೋ ಇಲ್ಲ ಏನಾಗ್ತಿದ್ನೋ ಗೊತ್ತಿಲ್ಲ. ಅವತ್ತು ದೇವ್ರು ಸಿಕ್ತಂಗೆ ನಮ್ಮ ಗುರುಗಳು ಸಿಕ್ಕಿದ್ರು. ಇವತ್ತು ರಾಜದಂಗಿದ್ದೀನಿ, ಮುಂದೆ ರಾಜದಂಗೆ ಇಡ್ತೀನಿ. ನಾನು ಡೈಲಿ ಸಂಪಾದನೆ ಅನ್ನೋದು ಮಾಡ್ತಾನೆ ಇದ್ದೀನಿ. ತಿಂಗ್ಳಿಗೆ ಏನು ಕಮಿಟ್ಮೆಂಟ್ ಇದೆಯಾ, ಕಮಿಟ್ಮೆಂಟ್ ಹೋಯ್ತಾನೆ ಇದೆ. ಒಂದೇ ಒಂದು ಉದಾಹರಣೆ, ಈಗ ಮೊನ್ನೆ ಗುರುಗಳು ಓದ್ ಕ್ಲಾಸಲ್ಲಲ್ಲ ವಿಡಿಯೋದಲ್ಲಿ ಹೇಳಿದರು. ಅದನ್ನ ನಾನು ಯಾರಿಗೂ ಹೇಳಲ್ಲ. ಆ ನೆಗೆಟಿವ್ಸ್ ಹಾಕಿರೋರು ಕ್ಲಾಸಿಗೆ ಬಂದಾಗ ಅವಾಗ ಉತ್ತರ ಕೊಡ್ತೀನಿ ಅದನ್ನ. ನೀವೇನೋ ಹೇಳಿದ್ದೀರಲ್ಲ, ಆ ಇದೊಂದು ಮಾತನ್ನ ನೀವು ಹೇಳಿ ನಿಮ್ಗೆ ಹೆಂಗಾಯ್ತು ಅಂತ ಕೇಳ್ಬೇಕು ನನ್ನ. ಅವ್ರು ಬಂದು ಆ ನೆಗೆಟಿವ್ ಹಾಕಿರೋರೇ ಬಂದು ಕೇಳ್ಬೇಕು ನನ್ನ. ಅವತ್ತು ಇದೇ ಸ್ಟೇಜ್ ಮೇಲೆ ಅವ್ರಿಗೆ ಉತ್ತರ ಕೊಡ್ತೀನಿ. ನನಗೆ ಸುಮಾರು 2023 1ನೇ ತಾರೀಕಲ್ಲಿ 1 ಲಕ್ಷ ಚಿಲ್ಲರೆ ಪೆಂಡಿಂಗ್ ಇತ್ತು ಒಬ್ಬೊಂದು ವ್ಯಕ್ತಿದು. ನಾನು ಈಗ ಒಂದು ವಾರದಿಂದ ಈ ಕ್ಲಾಸ್ ಮುಗಿಸ್ಕೊಂಡು ಹೋದ್ಮೇಲೆ ವಿಡಿಯೋ ನೋಡ್ತಿರ್ಬೇಕಾದ್ರೆ ಒಂದು ಅಫರ್ಮೇಷನ್ ಕೊಟ್ಟಿದ್ರು ಗುರುಗಳು. ಆ ಅಫರ್ಮೇಷನ್ನ ಮಾಡ್ತಾನೇ ಇದ್ದೆ. ನಾನು ಮಾಡಿದ 30,000 ಕೆಲಸ ಅವ್ನು ನನಗೆ 1.5 ಲಕ್ಷ ಕೊಡಬೇಕಾಗಿತ್ತು ದುಡ್ಡು. ನಾನೇನೋ ಯೋಚನೆ ಮಾಡಿಕೊಂಡು ಎಲ್ಲೇ ಹಣ ಕಾಸೆ ಕೊಟ್ಟಿಲ್ಲ ಎಷ್ಟು ದಿನ ಆಯಿತು ಅಂದ್ಕೊಂಡು ಮನಸ್ಸಿನಲ್ಲೇ ಅಫರ್ಮೇಷನ್ ಮಾಡ್ತಾಯಿದ್ದೆ. ನನಗೆ ಅವ್ರು ಕೊಡಬೇಕಾಗಿರೋ 30,000 ರೂಪಾಯಿಗೆ ಹಳೇದು 70,000 ಸೇರಿ 1 ಲಕ್ಷ ಅಕೌಂಟ್ಗೆ ಹಾಕಿದ್ರು. ನನಗೆ ಹೆಂಗೆ ನನ್ನ ಮಿರಾಕಲ್ ಆಯಿತು ಅಂದರೆ, ನಾನು ಹಾಕಿದ 30,000 ರೂಪಾಯಿ ಕೆಲಸ ಹಳೇದು ಕೊಡ್ತಾರೋ ಇನ್ನೂ ಲೇಟ್ ಮಾಡ್ತಾರೋ ಅಂತ ಅಂದ್ಕೊಂಡಿದ್ದೆ. ಗುರುಗಳು ಈ ಥರ ಹೇಳಿದ್ಮೇಲೆ ಅದು ಬಂತಲ್ಲ ನನಗೆ ಅಂತ ತುಂಬ ಖುಷಿ ಆಯಿತು. ಆವಾಗ ನಾನು ಗುರುಗಳಿಗೆ ಹೇಳಿದೆ thanks. ಇವತ್ತು ನಾನು ಚೆನ್ನಾಗಿದ್ದೀನಿ, ನೀವು ಅಷ್ಟೇ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಡೀತಾ ಇರೋ ವಿಷಯಗಳನ್ನ ಸ್ವಲ್ಪ ಪಬ್ಲಿಕ್ ಮಾಡಿ. ನೀವು ಹೇಳಿದ್ರೆ ಯಾರೋ ಮೇಡಮ್ ನನ್ನ ಜೊತೆ ಊಟಕ್ಕೆ ಕುಂತಿದ್ದಾಗ ಅವ್ರ ಗಂಡ ಹಿಂಗಂದ್ರು ಅಂತ, ಮೇಡಮ್ ಅವ್ರೆ ಅವರು ನಾಳೆ ಕರ್ಕೊಬನ್ನಿ, ಅವ್ರಿಗೆ ಇಲ್ಲಿ ಹೇಳ್ಕೊಡ್ತೀನಿ. ನಾನು ಅಕೌಂಟ್ ಬ್ಯಾಂಕ್ details ಕೊಡ್ತೀನಿ.
Thank you,
ನಾನು ಏನೇ ಮಾಡಿದ್ರು ನನ್ನ ಅಕೌಂಟ್ ಮುಖಾಂತರನೇ ಮಾಡೋದು, ಆ ಡೀಟೇಲ್ಸೇ ಕೊಡ್ತೀನಿ. ನಾನು ಪ್ರತಿ ತಿಂಗಳು ಕಮಿಟ್ಮೆಂಟ್ ಹೋಗಿ ನನ್ನ ಹತ್ರ ಉಳಿದಿರೋ ಬ್ಯಾಲೆನ್ಸ್ ಅಮೌಂಟು ಕೂಡ ನಾನು ತೋರಿಸ್ತೀನಿ. ಆದರೆ ನನಗೆ ಸುಳ್ಳು ಹೇಳಿ ಗುರುಗಳನ್ನ ಏನೋ ಇನ್ನೊಂದು ಹೇಳಿದ್ರು, ಗುರುಗಳೆಲ್ಲ ಕಾಸು ಕೊಟ್ಟು ಹೇಳಿಸ್ತಾರೆ ಅಂತ. ಅವ್ರು ನೋಡ್ರೆ ಕಾಸು ಕೊಟ್ಟು ಹೇಳ್ಕೊಡಂಗಿದ್ರು, ಅವ್ರು ಶ್ರೀಮಂತರಾಗೋರು, ನಮ್ಮನ್ನೇ ಕರ್ಸ್ತಿದ್ರು ಇಲ್ಲಿ. ನಾವೇಂತ ಬರ್ಬೇಕಾಗಿತ್ತು ಇಲ್ಲಿಗೆ? ಪಾಪ ಅವ್ರು ಏನು ಹೇಳ್ತಾರೆ ಹೇಳಿ ಮಾತಿದ್ರೆ, ನಾನು ನಂಬ್ಕೊಂಡು ಬಂದಿದ್ದೀರಾ, ನಿಮ್ಮನ್ನು ಶ್ರೀಮಂತರು ಮಾಡ್ತೀವಿ ಅಂತ ಏನು ಕೇಳ್ತೀರಿ ಹೇಳಿ? ಅವ್ರ ಒಳ್ಳೆ ಗುಣ. ಇವತ್ತು ನನಗೂ ಅವ್ರ ಗುಣ ಬಂದೈತೆ. ಯಾರೋ ಒಬ್ರು ನಮ್ಮ ಪಕ್ಕದಲ್ಲಿದ್ರೆ ನಾವೇನಾರು ಸಹಾಯ ಮಾಡಬೇಕು ಅನ್ಸುತ್ತೆ ನನಗೆ. ಒಬ್ರು ಹೇಳ್ತಾರೆ ಏನು ಕಳ್ತಾ ಇದೀರ ಅಂತ ಕೇಳಬೇಕು ಅನ್ಸುತ್ತೆ. ಒಬ್ರು ಗಾಡೀಲಿ ಬಿದ್ದರೆ ಹೋಗಿ ಎತ್ಬೇಕು ಅನ್ಸುತ್ತೆ. ಅದು ನನ್ನ ಮನಸ್ಸಲ್ಲಿ ಅವ್ರು ನನ್ಗೆ ತೋರಿಸ್ಕೊಟ್ಟಿರೋ ದಾರಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ಕ್ಲಾಸ್ನ ನೀಟಾಗಿ ಅಟೆಂಡ್ ಮಾಡಿ, ಗುರುಗಳು ಏನು ಕೊಟ್ಟಿದ್ದಾರೋ ಅದನ್ನ ಟೈಮ್ ಟೈಮ್ ಪಾಲಿಸಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ನಾನು ಫ್ರೆಂಡ್ ಒಬ್ಬಂಗೆ ಮೊನ್ನೆ ಹೇಳ್ಕೊಟ್ಟಿದ್ದೆ, ಅವ್ನು ನೆನೆ ದಿನ ಬಂದವನೇ. ಅಂದರೆ ಮುಂದೆ ಕ್ಲಾಸಲ್ಲಿ ಅವ್ನ ಇಲ್ಲಿ ನಿಲ್ಲಿಸ್ತೀನಿ, ಅವನ್ನ ಇಲ್ಲಿ ನಿಲ್ಲಿಸಿ ಮಾತಾಡಪ್ಪ ಅಂತ ಹೇಳ್ತೀನಿ. ಅವ್ನಿಗೆ ಎಷ್ಟೋ ದಿನ ಹೇಳಿದೆ ಬಾರಪ್ಪ ಅಂತ, ಹೋದ್ ಕ್ಲಾಸ್ ಮಿಸ್ ಮಾಡ್ಕೊಂಡ ಈ ಕ್ಲಾಸ್ ಕರ್ಕೊಬಂದಿದ್ದೀನಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
thank you, thank you.